ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೇನೆ ರೀ. ನೋಡಿರಿ, ನಾನು ಇವತ್ತು ಒಂದು ಹೊಸ ರೆಸಿಪಿ ಮಾಡತ್ತೀನಿ. ಮನ್ಯಾಗ ಪೂಳಿಯೋಗರಿ ಪುಡಿ ತಯಾರು ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ನೋಡ್ಬರ್ರಿ, ತಪ್ಪದೆ ನೋಡಿರಿ. ಅರ್ಧಂಬರ್ಧ ನೋಡಿದ್ರೆ ಗೊತ್ತಾಗಲ್ಲ ರೀ, ಅದು ಸ್ಕಿಪ್ ಮಾಡ್ದೆ ನೋಡಿರಿ. ಬರ್ರಿ ನೋಡೋಣ. ನೋಡ್ರಿ, ಈಗ ಒಂದು ಲೋಟ, ಒಂದು ಸ್ವಲ್ಪ ಒಳಗನ ಒಂದು ಲೋಟ ಉದ್ದಿನಬೇಳೆ ತೊಗೊಂಡೇನಿ. ಒಂದು ಅರ್ಧ ಅರ್ಧ ಲೋಟ ಜೀರಿಗೆ ಹಾಕೊತೀನಿ ರೀ. ಮತ್ತು ಒಂದು ಒಂದು ಕಾಲು ಭಾಗದಷ್ಟು ಇವನ್ ತೊಗೊಂಡಿರ್ತೀನಲ್ರಿ, ಅದಕ್ಕಿಂತ ಸ್ವಲ್ಪ ಕಡಿಮೆ ಇದು, ಯಾಕಂದ್ರೆ ಎಸಾಗುತ್ತೆ ಜಾಸ್ತಿ ಹಾಕಿದ್ರೆ. ಸಾಸ್ವೆ ಇಷ್ಟು ತೊಗೊಂಡೀನಿ, ಸಾಸ್ವೆ ಹಾಕ್ಕೊತೀನಿ. ಮತ್ತು ಒಂದಿಷ್ಟು ಒಂದು ಗ್ಲಾಸ್ ಇದು ಒಂದು ವಾಟಕ ಶೇಂಗಾ ಕಾಳು ರೀ. ಯಾಕಂದ್ರೆ ಸ್ವಲ್ಪ ಜಾಸ್ತಿನೇ ಇದ್ರೆ ಶೇಂಗಾ ಕಾಳು ಟೇಸ್ಟ್ ಬರ್ತೈತಿ ತಿನ್ನೋಕೆ ಮಕ್ಕಳಿಗೆ. ಒಂದಿಷ್ಟು ಅವಿಜಿ ಕಾಳು ರೀ ಇವು, ಮನೇನೂ ರೀ ಇವು, ಮನೇನ ತೊಗರಿಬೇಳೆ. ಇಷ್ಟು ತೊಗರಿಬೇಳೆ ಹಾಕ್ಕೊತೀನಿ. ಮತ್ತು ಈಗ ಅದು ಹೆಂಗೆ ಮಾಡೋದಂತಂದ್ರೆ ತೋರಿಸ್ತೀನಿ ಬರ್ರಿ. ನೋಡಿರಿ, ಇಷ್ಟು ಒಂದು ಅಡ್ಗದಷ್ಟು ಕಡಲೆಬೇಳೆ ಇವು. ಕಡಲೆಬೇಳೆ ಶೇಂಗಾ ಕಾಳು ಒಂದು ತೊಗರಿಬೇಳೆ ಒಂದು ಒಂದು ಸಮಾನ ಇರ್ಬೇಕು ರೀ. ಇವು ಸ್ವಲ್ಪ ಕಡಿಮೆ ಇರ್ಬೇಕು, ಇವು ಸ್ವಲ್ಪ ಕಡಿಮೆ, ಜೀರಿಗೆ ಸ್ವಲ್ಪ ಕಡಿಮೆ ರೀ. ಕೊಡಿ ಸ್ವಲ್ಪ ಕಾಳು ಮೆಣಸು ತೊಗೊಂಡೇನಿ ರೀ. ಸಣ್ಣ ಬಟ್ಲ ತೊಗೊಂಡು ಅದನ್ನು ಸಣ್ಣ ಹಿಂಗೆ ಕಟ್ ಮಾಡ್ಕೊಂಡೇನಿ ರೀ ಚಕ್ಕುಲೆ.
ಒಣ ಕೊಬ್ಬರಿ ಅದು.
ಒಣ ಕೊಬ್ಬರಿ ರೀ ಇದು. ಮತ್ತು ಒಂದು ಎಂಟು ಹಾಕವಂದ್ರೆ ಮೆಣ್ಸಿಕಾಯಿ. ಖಾರ ಜಾಸ್ತಿ ಅದಾವ ಇವು, ಹಂಗಾಗಿ ನಾನು ಸ್ವಲ್ಪ ತೊಗೊಂಡೀನಿ. ಒಂದು ಎಂಟು ಮೆಣ್ಸಿಕಾಯಿ, ಒಣ ಮೆಣ್ಸಿಕಾಯಿ. ಕರಿಬೇವು ತೊಗೊಂಡೇನಿ ರೀ ಒಂದಿಷ್ಟು ಹಸಿ ಕರಿಬೇವು. ಒಂದು ಎರಡು ಎರಡು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡೀನಿ. ಮತ್ತು ಒಂದಿಷ್ಟು ಹುಂಚೆ ಹಣ್ಣು ತೊಗೊಂಡೇನಿ ರೀ ಅದು ರೆಡಿ ಮಾಡಾಕ. ನಾನೀಗ ತೋರ್ಸಕ್ಕೆ ಹಾಕೀನಿ ರೀ ಅದನ್ನ ಇಷ್ಟನ್ನು. ಈಗ ಇಷ್ಟು ಒಮ್ಮೆಗೆ ಹುರ್ಕೋಬಾರ್ದು ರೀ, ಒಂದೊಂದಾಗಿ ಹುರ್ಕೊಂತ ಹೋಗ್ಬೇಕು, ಹುರ್ದು ಹುರ್ದು ತೆಗಿಬೇಕು. ಈಗ ಊರೇನು ಬರ್ರಿ. ನೋಡ್ರಿ, ಒಂದಿಷ್ಟು ಬೆಲ್ಲ ಬೆಲ್ಲ ತೊಗೋಬೇಕು. ನೋಡ್ರಿ, ಈಗ ಬಾಳೆ ಕಾದೈತಿ. ಈಗ ನಾ ಮೊದಲು ಶೇಂಗಾ ಕಾಳು ಹುರ್ಕೊಂತೀನಿ ಅವನ್ನ. ನೋಡ್ರಿ, ಈಗ ನಾನು ಸ್ವಲ್ಪ ಮಾಡಿದ್ರಾಗ ತೊಗೊಂಡೀನಿ, ಸ್ವಲ್ಪ ಸ್ವಲ್ಪ ಮಾಡ್ಬೇಕಂತಂದೇಳಿ. ನೀವು ಜಾಸ್ತಿ ಪೌಡ್ರ್ ಮಾಡಿ ಇಟ್ಕೋಬೇಕಂದ್ರೆ ಜಾಸ್ತಿ ತೊಗೋಬೇಕೆಲ್ಲ, ಜಾಸ್ತಿ ಜಾಸ್ತಿ ಕಾಳು ಜಾಸ್ತಿ ಎಲ್ಲ ಇವನು ಸಾಮಾನು ಎಷ್ಟು ಜಾಸ್ತಿ ತೊಗೋಬೇಕಾಗತ್ತೆ ರೀ. ಇವು ಅಬ್ಸಿಂದ ಕಾಳು ರೀ, ಟೇಸ್ಟ್ ಆಗುತ್ತಂತಂದೇಳಿ ನಾನು ಈ ಕಾಳು ಹಾಕೀನಿ.
ಏ ಕತ್ತಿ.
ನಾವು ಹೊರಗಡೆ ಹಾಕಿರ್ತಾರೆ. ಇವತ್ತ ಮಾಡಿ ನೋಡಿ ಮಾಡಕ್ಕ ಹೋತ.
ಇಷ್ಟಕ್ಕೊಂದು ಹಾಕ್ಬೇಕಂತ ಗೊತ್ತಿದ್ದಿಲ್ಲ ಬಿಡು ನಂಗೆ. ಬರೀ ಕಾಳು, ಮೆಣಸಿನ, ಹಸಿ ಖಾರ, ಒಣ ಖಾರ.
ಇವೆಲ್ಲ ಹಾಕೋರು. ಇದಕ್ಕೆ ಇನ್ನೂ ಒಂದಿಷ್ಟು ಇರ್ತಾವೆ, ಅವನ್ನ ಹಾಕ್ತಾರೆ.
ಏನು?
ಇವು ಕಾಳು ಮೆಣಸು ಇದ್ರೆ ಕಡಿಮೆ ಇದಾವೆ, ಕಾಳು ಮೆಣಸು ಜಾಸ್ತಿ ಹಾಕ್ಬೇಕು. ಮತ್ತೆ ಇನ್ನೊಂದು ಏನು ಹಾಕ್ತಾರೆ ತಡಿ. ಇಲ್ಲ, ಆಲ್ಮೋಸ್ಟ್ ಎಲ್ಲ ತೊಗೊಂಡು.
ನೋಡ್ರಿ, ಇಷ್ಟು ಹುರ್ದು ಇಟ್ಕೊಂಡು ನಾನು. ಅದಕ್ಕೆ ಕೊಬ್ಬರಿ ತೋರಿಸಿದ್ದಿಲ್ಲ ರೀ ನಾನು ಆಗಲೇ. ಕೊಬ್ಬರಿ ಒಂದು ಅರ್ಧ ಸಣ್ಣ ಬಟ್ಲ ಕೊಬ್ಬರಿ ಇಟ್ಟು ಹಾಕ್ಕೊಂಡೀನಿ ಹೆರ್ಜಿ. ಹುಂಚೆ ಹಣ್ಣು ರೀ, ಹುಂಚೆ ಹಣ್ಣು ಸ್ವಲ್ಪ ಬಚ್ಚಿ ಮಾಡ್ಕೊಂಡೀನಿ. ಮತ್ತು ಬಿಳಿ ಎಳ್ಳು ರೀ, ಬಿಳಿ ಎಳ್ಳು ಹಾಕೊಂಡೀನಿ ಒಂದು ಬಾಟ್ಲದಷ್ಟು. ಅವನು ಹುರ್ದು ಹಾಕೊಂಡೀನಿ. ಎಲ್ಲವೂ ಹುರಿದಿಟ್ಟೈತ್ರಿ. ಆರ್ಲಿ ಅಂತ ಬಿಟ್ಟೀನಿ ರೀ ನಾನೀಗ. ಅದು ಆರೈತ್ರಿ. ಈಗ ಇದನ್ನು ಮಿಕ್ಸಿ ಹಾಕೋಬೇಕು ರೀ. ನೋಡ್ರಿ, ಈಗ ಅದನ್ನಿಷ್ಟು ಮಿಕ್ಸಿ ಹಾಕೊಂಡೆ. ಈಗ ಪೂಳಿಯೋಗರಿ ಪುಡಿ ರೆಡಿ ಆಯ್ತು ನೋಡಿರಿ. ನಮ್ಗೆ ಬೇಕಾದಾಗ ಒಂದು ತೊಗೊಂಡು ಸ್ವಲ್ಪ ಹುಂಚೆ ಹಣ್ಣು, ಶೇಂಗದ ಕಾಳು ಹಾಕಿ ಒಗ್ಗರಣೆ ಕೊಟ್ಟು ಬಿಸಿ ಅಂತ ಕಲ್ಸ್ಕೊಂಡ್ರೆ ಸೂಪರ್ ಮನ್ಯಾಗ ರೆಡಿ ಮಾಡೋ ಪುಳಿಯೋಗರೆ ನೋಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಟ್ರೈ ಮಾಡಿ ನೋಡಿರಿ.